ಪಾಟ್ನಾ ಇದು ಬಿಹಾರ ರಾಜ್ಯದ ರಾಜಧಾನಿಯಾಗಿದ್ದು, ಪ್ರಾಚೀನ ಕಾಲದಲ್ಲಿ ಪಾಟಲಿಪುತ್ರ ಎಂದು ಕರೆಯಲ್ಪಡುತ್ತಿತ್ತು. ಇದು ಭಾರತದ ಅತ್ಯಂತ ಹಳೆಯ ನಗರಗಳಲ್ಲಿ ಒಂದಾಗಿದ್ದು, ಅದರ ಐತಿಹಾಸಿಕ ಮತ್ತು ಸಂಸ್ಕೃತಿಯ ಪ್ರಸಿದ್ಧ ಸ್ಥಳವಾಗಿದೆ. ಪಾಟ್ನಾ ನದಿ ತೀರಗಳಲ್ಲಿ ನೆಲೆಸಿದ್ದು ಪ್ರವಾಸಿಗರಿಗೆ ಆಕರ್ಷಣೀಯ ಕೇಂದ್ರವಾಗಿದೆ. ಹಾಗಿದ್ರೆ ಪಾಟ್ನಾದಲ್ಲಿ ನೋಡಬಹುದಾದಂತಹ ಪ್ರವಾಸಿ ತಾಣಗಳ ಬಗ್ಗೆ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಗೋಲ್ಘರ್ ಬ್ರಿಟಿಷ್ ಕಾಲದ ಸಾಮ್ರಾಜ್ಯದಲ್ಲಿ ನಿರ್ಮಿಸಲಾದ ಧಾನ್ಯದ ಸಂಗ್ರಹಣವಾಗಿದೆ. ಇದರ ಮೇಲಿನಿಂದ ಗಂಗಾ ನದಿ ಮತ್ತು ಪಾಟ್ನಾ ನಗರದ ಅದ್ಭುತ ದೃಶ್ಯಾವಳಿಯನ್ನ ಕಾಣಬಹುದಾಗಿದೆ. ಪಾಟ್ನಾ ಮ್ಯೂಸಿಯಂ ಬಿಹಾರದ ಐತಿಹಾಸಿಕ ಮತ್ತು ಸಂಸ್ಕೃತಿಯ ವಸ್ತು ಸಂಗ್ರಹಾಲಯ ಇದಾಗಿದೆ. ಅಶೋಕನ ಕಾಲದ ಪ್ರಾಚೀನ ಅವಶೇಷಗಳು, ಬುದ್ಧರ ಸ್ಮಾರಕಗಳು ಇಲ್ಲಿ ನಾವು ನೋಡಬಹುದಾಗಿದೆ. ಇನ್ನು ಮಹಾವೀರ್ ಮಂದಿರ್ ಹಿಂದೂಗಳ ಪ್ರಮುಖ ದೇವರಾದ ಹನುಮಾನ್ ದೇವರ ದೇವಾಲಯ ಇದಾಗಿದೆ. ಇದು ಪಾಟ್ನಾದ ಅತಿ ಪ್ರಸಿದ್ಧ ಧಾರ್ಮಿಕ ತಾಣಗಳಲ್ಲಿ ಒಂದು. ತಕ್ಷಶಿಲಾ ಮತ್ತು ಬುದ್ಧ ವಿಹಾರ ಬೌದ್ಧ ಧರ್ಮದ ಐತಿಹಾಸಿಕ ಪೀಠವಾಗಿ ಪ್ರಸಿದ್ಧಿಯನ್ನ ಪಡೆದಿದೆ. ಬೌದ್ಧ ಧರ್ಮದ ಪರಂಪರೆಯನ್ನ ತಿಳಿಯಲು ಇದು ಅತ್ಯುತ್ತಮವಾದ ಸ್ಥಳವಾಗಿದೆ. ಇನ್ನು ಗಾಂಧಿ ಮೈದಾನ್ ರಾಜಕೀಯ ಮತ್ತು ಸಾಂಸ್ಕೃತಿಕ ಇವೆಂಟ್ಗಳಿಗಾಗಿ ಈ ಸ್ಥಳ ಪ್ರಸಿದ್ಧಿಯನ್ನ ಪಡೆದಿದೆ. ಇದು ಬಿಹಾರದ ಇತಿಹಾಸದ ಒಂದು ಮುಖ್ಯವಾದ ಭಾಗ ಕೂಡ ಹೌದು. ಗಂಗಾ ನದಿ ತೀರ ಗಂಗಾ ನದಿಯ ತೀರದಲ್ಲಿ ಪ್ರಾರ್ಥನೆ, ನದಿ ಕ್ರೂಸ್ ಮತ್ತು ನೈಸರ್ಗಿಕ ಸೌಂದರ್ಯವನ್ನು ಅನುಭವಿಸಬಹುದಾಗಿದೆ. ಬಿಹಾರ್ ಮ್ಯೂಸಿಯಂ ಇತಿಹಾಸ ಪ್ರಿಯರಿಗೆ ಬಿಹಾರದ ಸಮೃದ್ಧ ಪರಂಪರೆಯನ್ನ ತಿಳಿಯಲು ಈ ಮ್ಯೂಸಿಯಂ ಅತ್ಯುತ್ತಮವಾದುದಾಗಿದೆ. ವಿಮಾನದ ಮೂಲಕ ಪಾಟ್ನಾ ವಿಮಾನ ನಿಲ್ದಾಣವು ದೇಶದ ಪ್ರಮುಖ ನಗರಗಳಿಂದ ಉತ್ತಮವಾದ ಸಂಪರ್ಕಿತವನ್ನ ಹೊಂದಿದೆ. ಇನ್ನು ರೈಲು ಮಾರ್ಗ ಪಾಟ್ನಾ ಜಂಕ್ಷನ್ ಬಿಹಾರದ ಪ್ರಮುಖ ರೈಲು ನಿಲ್ದಾಣವಾಗಿದೆ. ಇನ್ನು ರಸ್ತೆ ಮಾರ್ಗ ಪಾಟ್ನಾ ಉತ್ತಮ ರಸ್ತೆ ಸಂಪರ್ಕವನ್ನು ಹೊಂದಿದ್ದು ಬಿಹಾರದ ಎಲ್ಲ ಭಾಗಗಳಿಂದ ಮತ್ತು ಸುತ್ತಮುತ್ತಲಿನ ರಾಜ್ಯಗಳಿಂದ ತಲುಪಬಹುದಾಗಿದೆ. ಇನ್ನು ಪಾಟ್ನಾಕ್ಕೆ ಭೇಟಿ ನೀಡಬಹುದಾದ ಉತ್ತಮ ಕಾಲಾವಧಿ ಅಂತ ಹೇಳಿದ್ರೆ ಅಕ್ಟೋಬರ್ನಿಂದ ಮಾರ್ಚ್. ಈ ಸಮಯದಲ್ಲಿ ತಣ್ಣನೆಯ ಹವಾಮಾನದಲ್ಲಿ ಪಾಟ್ನಾ ಪ್ರವಾಸಕ್ಕೆ ಒಂದು ಸೂಕ್ತವಾದ ಸಮಯ ಕೂಡ ಹೌದು. ಪಾಟ್ನಾ ಪ್ರವಾಸಿಗರಿಗೆ ಐತಿಹಾಸಿಕ ಸ್ಮಾರಕಗಳು, ಧಾರ್ಮಿಕ ತಾಣಗಳು ಮತ್ತು ಗಂಗಾ ನದಿಯ ಸೌಂದರ್ಯದ ಮೂಲಕ ಸ್ಮರಣೀಯ ಅನುಭವವನ್ನು ನೀಡುತ್ತದೆ.